ಕಾರವಾರದ ಗಾಂಧಿ ಮಾರುಕಟ್ಟೆಯ ಮಣ್ಣು ತೆರವಿನ ವಿಚಾರದಲ್ಲಿ ಶುಕ್ರವಾರ ಕಾಂಗ್ರೆಸ್ ಮತ್ತು ಬಿಜೆಪಿ ಸದಸ್ಯರ ನಡುವೆ ವಾಗ್ವಾದಕ್ಕೆ ಇಳಿದ ಘಟನೆ ನಡೆದಿದೆ.
ನಗರದ ಸವಿತಾ ಸರ್ಕಲ್ ಬಳಿಯ ಗಾಂಧಿ ಮಾರುಕಟ್ಟೆಯಲ್ಲಿ ಈ ಹಿಂದೆ ತೆರವು ಮಾಡಲಾಗಿದ್ದ ಅಂಗಡಿಗಳ ಕಲ್ಲು ಮಣ್ಣು ರಾಶಿಯಾಗಿತ್ತು. ಅದನ್ನು ತೆರವು ಮಾಡಲು ನಗರಸಭೆಯ ಅಧಿಕಾರಿಗಳು ಮುಂದಾದರು. ಈ ವೇಳೆ ಕಾಂಗ್ರೆಸ್ ಸದಸ್ಯರು ಸ್ಥಳಕ್ಕೆ ಆಗಮಿಸಿ, ಯಾರನ್ನ ಕೇಳಿ ಮಣ್ಣು ತೆಗೆಯುತ್ತೀರಿ? ಸಭೆ ನಡೆಸಿ ತೀರ್ಮಾನ ಮಾಡಿಲ್ಲ, ತೆರವು ಕೂಡ ಮಾಡಿಲ್ಲ, ಏಕಾಏಕಿ ಮಣ್ಣು ತೆರವು ಮಾಡಲು ಬಂದಿರುವುದು ಸರಿಯಲ್ಲ ಎಂದು ಬಿಜೆಪಿ ಸದಸ್ಯರ ವಿರುದ್ಧ ವಾಗ್ವಾದ ಮಾಡಿದರು. ಬಳಿಕ ಕೆಲ ಸಮಯ ವಾಗ್ವಾದ ಮುಂದುವರಿಯಿತಾದರೂ ಕೊನೆಯಲ್ಲಿ ಸಭೆ ನಡೆಸಿ ತೀರ್ಮಾನ ಕೈಗೊಳ್ಳಲು ನಿರ್ಧರಿಸಿ ಕಾಮಗಾರಿಯನ್ನು ಸ್ಥಗಿತಗೊಳಿಸಲಾಯಿತು.
ಈ ಕಾರ್ಯವನ್ನ ನೀವು ಮಾಡಲಿಕ್ಕೆ ಹೊರಟಿದ್ರಲ್ಲ, ಇದು 2 ವರ್ಷದಿಂದ ನಿಂತಂತ ಕಾರ್ಯಕ್ಕೆ ಏಕಾಏಕಿ
ಫೋನ್ ಬಂದಿತ್ತು. ಏನಂತ, ನಗರಸಭೆ ಪ್ರಾಪರ್ಟಿಯಲ್ಲಿಂದ ಮಣ್ಣು ಕಳ್ತನ ಆಗ್ತಾ ಇದೆ ಅಂತ ಒಂದು ಫೋನ್ ಬಂತು, ಕರೆ ಬಂತು. ನಾವೆಲ್ಲ ನಮ್ಮ ನಮ್ಮ ಕೆಲಸ ಮೇಲೆ ಇದ್ದೆ. ನಾವು ಕೂಡ, ನಾನು ಕತ್ನೆ, ಚಿತ್ತಾಗೋಲ ತಾಲೂಕದ ಒಂದು ಕತ್ನೆಯಲ್ಲಿ ನಾನು ಇದ್ದೆ. ಅಲ್ಲಿಂದ ಹೀಗೆ ಓಡ್ ಬಂದಿದ್ದೇನೆ, ಇಲ್ಲಿಂದ ನಗರಸಭೆಯಿಂದ ಮಣ್ಣು ಕಳ್ತನ ಆಗ್ತಾ ಇದೆ ಅಂತ. ಈಗಾಗಲೇ 30 ಲೋಡನ್ನು ಮಣ್ಣು ಕಳ್ತನ ಮಾಡಿದ ಅಂತ ಹೇಳ್ತಾ ಇದ್ದಾರೆ.
JCBಗೆ ಇವರು ಯಾರು ಟಿಪ್ಪರ್ ಅವರು ಓಡೋದ್ರು ಇಲ್ಲಿಂದ. ಹೀಗೆ ಅಧ್ಯಕ್ಷರಿಗೆ ಕೇಳಿದ್ರೆ ಅವರು ಹೇಳ್ತಾರೆ, ಇಲ್ಲ ನಾವು ಇದು ಈ ತರ ಮಾಡ್ತಾ ಇದ್ದೇವೆ. ಅರೆ ಏನು ಮಾಡಿದ್ರೆ ನಗರಸಭೆ ಪ್ರಾಪರ್ಟಿಗೆ ಏನಾಗಬೇಕು ಅದು 31 ನಗರಸಭಾ ಸದಸ್ಯರಿದ್ದಾರೆ, ಶಾಸಕರಿದ್ದಾರೆ, ಎಲ್ಲ ಮುಖಂಡರಿದ್ದಾರೆ, ಅವ್ರ ಜೊತೆ ಸೇರಿ ಅದು ಒಂದು ನಿರ್ಣಯ ಆಗ್ಬೇಕಂತ ನಾವು ಹೇಳ್ಕೊಂಡು ಇವತ್ತು ಏನು ಕೆಲಸ ಮಾಡ್ತಾ ಇದ್ರು ಅವ್ರು ಬಂದ್ ಮಾಡಿದ್ದಾರೆ. ಅವ್ರು ಹೇಳಿದ್ರು ಬೀಚ್ ಮೇಲೆ ಮಣ್ಣು ಹಾಕ್ತಾ ಇದ್ದೇವೆ ಅಂತ. ಈ ಕಚರ ಮಣ್ಣು ಹೋಗಿ ತಗೊಂಡೋಗಿ ಬೀಚ್ ಮೇಲೆ ಹಾಕೋದು ಯಾವ ಪದ್ಧತಿ? ಅದು ನ್ಯಾಚುರಲ್ ಬೀಚಲ್ಲಿ ಇದು ಎಲ್ಲ ಹಾಕಿ ಬೀಚ್ ಹಾಳು ಮಾಡೋದು ಅದು ಸರಿಯಾಗುದಿಲ್ಲ. ಏನು 4 ವರ್ಷ ಹಿಂದೆ ಕೂಡ ಇದೇ ತರ ಬಿಜೆಪಿ ಸರ್ಕಾರ ಇದ್ದಾಗ ಇದೇ ತರ ಮಾಡಿದ್ರು ಇವರು. ಅವಾಗೆ ಕೂಡ ಎಲ್ಲ ಕಾರವಾರ ನಾಗರಿಕರು ಸೇರಿ ಅದು ಬಂದ್ ಮಾಡಿದ್ರು. ಅದೇ ತರ ಇವಾಗ ಕೂಡ ಇವರು ರಿಪೀಟ್ ಮಾಡ್ತಾ ಇದ್ದಾರೆ. ಇವು ಒಳ್ಳೆ ಪದ್ಧತಿ ಇಲ್ಲ. ನಾವು ಹೇಳಿದ್ದೇವೆ ಅಧ್ಯಕ್ಷರಿಗೆ, 31 ಸದಸ್ಯರಿದ್ದಾರೆ, ಅಧ್ಯಕ್ಷರಿದ್ದಾರೆ, ಎಲ್ಲ ಕೂಡಿ ಶಾಸಕರು ಇದ್ದಾರೆ, ಎಲ್ಲ ಕೂಡಿ ಒಂದು ಒಳ್ಳೆ ನಿರ್ಣಯ ಮಾಡಬೇಕು, ಕಾರವಾರ ಅಭಿವೃದ್ಧಿ ಪಥ ದಾಟಬೇಕು ಅಂತ ನಾವು ಒಂದು ನಮ್ಮದು ಒಂದು ನಿರ್ಣಯ ಇದೆ. ಅದಕ್ಕೆ ಅಧ್ಯಕ್ಷರು ಎಸ್ ಹೇಳಿದ್ದಾರೆ, ಈಗಾಗಲೇ ನಗರಸಭೆಯಲ್ಲಿ ಕರೆದಿದ್ದಾರೆ, ಎಲ್ಲರಿಗೆ ಕೂತ್ಕೊಂಡು ಮಾತಾಡುವ ಅಂತ. ಮುಂದಿನ ಏನಾಗ್ತದೆ, ಮುಂದೆ ಏನಾಗ್ತದೆ ನಾವು ನೋಡುವ. ನಮ್ದು ಒಂದು ಪ್ರತಿಭಟನೆಗೆ ಇವಾಗ ನೋಡಿ JCB ಮತ್ತು ಹೋಗ್ತಾ ಇದೆ. ಹೇಗೆ ನೋಡ್ಬೇಕು, ಅದು ಸರಿಯಾಗಿ ಕಳ್ತನ ಆಗಿದೆ ಏನಾಗಿದೆ ಅಂತ ಇನ್ನೂ ಗೊತ್ತಿಲ್ಲ, ತನಿಖೆ ಆಗ್ಬೇಕು ಅದರ ಬಗ್ಗೆ.
ಇದ್ರ ಮೇಲೆ ನೀವು ಕಂಪ್ಲೇಂಟ್ ಮಾಡ್ತೀರಾ?
ಕಂಪ್ಲೇಂಟ್ ಮಾಡುದು ಈಗ ಅಧ್ಯಕ್ಷ ಹತ್ರ ಮಾತಾಡ್ತೇವೆ, ಎಲ್ಲಿ ಹೋಗಿದೆ ಮಣ್ಣು, ಮಣ್ಣು ಎಲ್ಲಿ.
ಆಗಿದೆ. ಆದ ನಂತರ ಎಲ್ಲ ಸಾರ್ವಜನಿಕ ಇಲ್ಲಿ ಗಾಂಧಿ ಮಾರ್ಕೆಟಿಂದ ಎಲ್ಲ ಸಾರ್ವಜನಿಕ ನಮ್ಮ ಜೊತೆ ಬಂದಿದ್ದು. ಅವ್ರದ್ದು ಇಷ್ಟು ವರ್ಷ ಆಗಿದೆ, ಇದು ಎಲ್ಲ ಬಿಲ್ಡಿಂಗ್ ಎಲ್ಲ ಡೆಮಾಲಿಷಿಂಗ್ ಆಗಿತ್ತು. ಈಗ ಇನ್ನು ತನಕ ಯಾಕೆ ಮಣ್ಣು ಕ್ಲಿಯರ್ ಮಾಡಲಿಲ್ಲ ಅಂತ ಅವರು ಒಂದು ಎಲ್ಲರಿಂದ ಒಂದು ಎಲ್ಲರೂ ಒಂದು ಮನವಿ ತಗೊಂಡು ಬಂದಿದ್ದು ನಮ್ಮ ಹತ್ರ. ಇದೆಲ್ಲ ಕ್ಲಿಯರ್ ಆಗಬೇಕು, ಒಂದು ಕಾರವಾರ ಸಿಟಿ ಒಂದು ಒಳ್ಳೆ ನಗರ ಕಾಣಬೇಕು. ಸಿಟಿಯಲ್ಲಿ ಇಂಥ ರಾಡಿ ಆಗಿದೆ, ಇಷ್ಟೇ ವರ್ಷ ಆಯಿತು. ಅದಕ್ಕಾಗಿ ನಮ್ದು ಒಂದು ಎಲ್ಲ ಬಾಡಿಯಿಂದ ಈಗೆಲ್ಲ ನಮ್ಮ ಸದಸ್ಯರಿಂದ MLA ನಾವು ಏನು ಮಾಡಿದ್ದು, ಖಾಲಿ ಇದು ಮಣ್ಣು ಕ್ಲಿಯರ್ ಮಾಡೋದು. ಯಾಕಂದರೆ ಈಗ ಪಾರ್ಕ್ ಇದು ಏನಂದರೆ ಎಲ್ಲ ಡೆಮಾಲಿಷಿಂಗ್ ಮಾಡಿದ್ದಿದೆ. ಈಗ ಡೆಮಾಲಿಷಿಂಗ್ ಮಾಡಿದ ನಂತರ ಮಣ್ಣು ಆಟೋಮೆಟಿಕ್ ಶಿಫ್ಟ್ ಆಗಬೇಕು. ಇದಕ್ಕೆ ಮತ್ತು ಮಣ್ಣಿಗೆ ಮತ್ತು ಥರಾವ್ ಬಿರೋಗೆ ಏನು ಸಂಬಂಧ ಇಲ್ಲ. ಆ್ಯಕ್ಚುಲಿ ಲಾಸ್ಟಲ್ಲಿ ಆಗಿದ್ದು, ಲಾಸ್ಟ್ ಟೈಮ್ ಬಾಡಿಯಲ್ಲೇ ಆಗಿದ್ದು. ಇದು ಡೆಮಾಲಿಷಿಂಗ್ ಆದ ನಂತರ ಇದೆಲ್ಲ ಶಿಫ್ಟಿಂಗ್ ಆಗಬೇಕಂತ ಅದೇ ವಿಚಾರಲ್ಲಿ ಇದೆಲ್ಲ ಒಂದು ಕ್ಲೀನ್ ಆಗಬೇಕು. ನಾಳೆ ಹಬ್ಬ ಬರ್ತಾ ಇದೆ, ಈ ಹಬ್ಬಕ್ಕೆ ಕೂಡ ಇಲ್ಲಿ ಜನ ಎಲ್ಲ ಯಾವ್ಯಾವ ಊರಿಂದ ಬರ್ತದೆ. ಈಗ ಬಾಬಾ ಎಲ್ಲ ಟ್ರಾಫಿಕ್ ಆದ ನಂತರ ಬಾಬಾ ಒಂದು ಇಲ್ಲೆಲ್ಲ ಗಾಡಿ ಒಂದು ವ್ಯವಸ್ಥೆ ಒಳಗೆ ತಗೊಳ್ಬಹುದು, ತಾತ್ಪರ್ಯ. ಆದರೆ ನಮ್ದು ಯಾರಿಗೆ ಇಲ್ಲಿ ಕೊಡ್ಲಿಕ್ಕೆ ಅವಕಾಶ ಕೊಡುದಿಲ್ಲ. ಯಾರು ಬೀದಿ ವ್ಯಾಪಾರ ಬಂದರೆ ಕೂಡ ಇನ್ನೂ ಅವಕಾಶ ಕೊಡುದಿಲ್ಲ. ಅದು ಮುಂದಿನ ಜಿಬಿದಲ್ಲಿ ಈಗ ಎಲ್ಲ ಸದಸ್ಯರಿಗೆ ಗಮನಕ್ಕೆ ವಿಶ್ವಾಸದಲ್ಲಿ ತಗೊಂಡು ನಾವು ಮುಂದಿನ ದಿವಸ ಎಲ್ಲ ಸಭೆ ನಡೆಸ್ಕೊಂಡು ಅದು ಯಾರ್ಯಾರು ಅಬ್ಜೆಕ್ಷನ್ ಹಾಕಿದ್ದಾರೆ ಅವ್ರಿಗೆ ಕರ್ಸ್ಕೊಂಡು, ಲಾಸ್ಟ್ ಟೈಮ್ ಕೂಡ ಅವ್ರಿಗೆ ಕರ್ಸ್ಕೊಂಡು, ಲಾಸ್ಟ್ ಟೈಮ್ GBಯಲ್ಲಿ ಲಾಸ್ಟ್ ಟೈಮ್ ನಮ್ಮ ಅಧ್ಯಕ್ಷ ಇದ್ದಾಗ ಅವರಿಗೆಲ್ಲ ಆಶ್ವಾಸನೆ ಕೊಟ್ಕೊಂಡು ಲೆಟರ್ ಕೊಟ್ಟಿದ್ದು ಬಾಂಡ್ ಮೇಲೆ, ನಿಮ್ಗೆ ಇದೇ ಅಂಗಡಿ ಕೊಡ್ತೀವಿ ಅಂತ. ಇನ್ನೂ ತನಕ ಅವ್ರು ಇನ್ನೂ ಬಿಡ್ಕೊಂಡು ಕೊಡಲಿಲ್ಲ. ಅದು ಕೋರ್ಟಲ್ಲಿ ನಡೀತದೆ. ಮುಂದಿನ ಸಲ ಅವರಿಗೆ ಮತ್ತೆ ರಿಟರ್ನ್ ನಾವು ಕರ್ಸ್ಕೊಂಡು ಅದು ಒಳ್ಳೆ ರೀತಿಯಿಂದ ಎಲ್ಲ ಆಶ್ವಾಸನೆ ಕೊಡ್ಕೊಂಡು ಇದು ಬಿಡು, ನೀವು ಕೋರ್ಟಿಂದ ಎಲ್ಲ ರಿಟರ್ನ್ ತೊಗೊಂಡು ಒಳ್ಳೆ ಇಲ್ಲಿ ಕಟ್ಟಡ ಕಟ್ಟಲಿಕ್ಕೆ ಅವಕಾಶ ಕೊಡಲಿ ಅಂತ ನಾವೆಲ್ಲರಿಗೆ ವಿನಂತಿ ಮಾಡ್ತಾ ಇದ್ದೀವಿ. ಆದರೆ ಅವ್ರು ಸಾರ್ವಜನಿಕ ಎಲ್ಲ ಬಂದ ನಂತರ ನಾವು ಇದು.
ಇವತ್ತು ಕಾರವಾರ ನಗರದ ಗಾಂಧಿ ಮಾರ್ಕೆಟಲ್ಲಿ ಈ ಕೋರ್ಟು ಗಾಂಧಿ ಮಾರ್ಕೆಟ್ ನಿರ್ಮಿಸೋ ಬಗ್ಗೆ ಕೆಲವರು ಕೋರ್ಟಿಗೆ ಹೋಗಿದ್ದಾರೆ. ಕೋರ್ಟಲ್ಲಿ ಮ್ಯಾಟ್ರ್ ಇರಬೇಕಾದ್ರೆ ಇವತ್ತು ಏಕಾಏಕಿ ಬಂದು ನಗರಸಭೆ ಅಧ್ಯಕ್ಷರು ಮತ್ತು ಸದಸ್ಯರು ಇದನ್ನ ಇಲ್ಲಿ ಕ್ಲೀನ್ ಮಾಡುವ ವ್ಯವಸ್ಥೆಯನ್ನು ಮಾಡ್ತಾ ಇದ್ದಾರೆ. ಆದ್ರೆ ನಮ್ಗೆ ಯಾರಿಗೂ ಒಂದು ಮೀಟಿಂಗ್ ಕರೀಲಿಲ್ಲ, ಕಾನ್ಫಿಡೆನ್ಸ್ ತೆಗಿಲಿಲ್ಲ. ಇಲ್ಲಿ ಏನ್ ಮಾಡ್ತಾರಂತ, ಏನ್ ಕೋರ್ಟ್ ಮ್ಯಾಟ್ರ್ ಏನೈತೆ ಅಂತ ಹೇಳ್ಕೊಂಡು ನಮ್ಗೆ ವಿಷಯ ಗೊತ್ತಾಗ್ಬೇಕು. ಎಲ್ಲ 31 ಸದಸ್ಯರಿಗೆ ವಿಷಯ ಗೊತ್ತಾಗಿ ಠರಾವ್ ಮಾಡಿ ಮಾಡ್ಬೇಕಂತ ನಮ್ಗೆ ಬೇಡಿಕೆ.
ಭಾಗದ ಕಾರವಾರದ ಏನು ಅಭಿವೃದ್ಧಿ ಹೇಳೋದು ಎಲ್ಲರ ಗಮನದಲ್ಲಿದೆ. ಇದು ಹಾರ್ಟ್ ಆಫ್ the city. ಇದನ್ನ ಕೆಡವಿ ಈಗ ಸುಮಾರು 3 ವರ್ಷ ಆಗಿ ಹೋಯ್ತು. ಅದ್ರ ಬಗ್ಗೆ ಯಾವುದೇ ರೀತಿಯಲ್ಲಿ ಏನು ಕೆಲಸ ಕಾರ್ಯಗಳು ಆಗದೆ ಇದ್ದಾಗ, ನಾವು ಕೂಡ ಅವ್ರ ಜೊತೆಯಲ್ಲಿ ಇದ್ದಾಗಲೂ ಕೂಡ ಈ ಕೆಲಸ ಹೀಗೆ ತಡೆಯಾಗಿತ್ತು. ಯಾಕೆ ಕೇಳಿದ್ರೆ ಕೋರ್ಟ್ ತಡೆ ಆಜ್ಞೆ ಇರುವುದರಿಂದ ನಮಗೇನಾಯ್ತು ಕೇಳಿದ್ರೆ ಏನೂ ಕೆಲಸ ಮಾಡ್ಲಿಕ್ಕೆ ಅವಕಾಶ ಆಗ್ಲಿಲ್ಲ. ಇದ್ದ ವಸ್ತುವನ್ನ ಹಾಗೆ ಇಟ್ಟಾಯ್ತು. ಇವತ್ತಿಗೆ ನಮ್ಮ ಗಮನಕ್ಕೆ ಬಂತು ಕೇಳಿದ್ರೆ ಇಲ್ಲಿ ಅಧ್ಯಕ್ಷ ಉಪಾಧ್ಯಕ್ಷರ ಆಯ್ಕೆ ಆದ ತಕ್ಷಣ ಮೊದಲನೇ ಕೆಲಸ ಏನು ಕೇಳಿದ್ರೆ ಇದ್ದಂತ ಮಣ್ಣನ್ನ ಮಾರುದು ಹೇಳುವಂತದ್ದು. ಅದನ್ನ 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 ಕೋರ್ಟಿನ ಆದೇಶ ಇರುವುದರಿಂದ, ಕೋರ್ಟಿನ ಆದೇಶ ಇರುವುದರಿಂದ ಈ ಸಂಕೀರ್ಣಕ್ಕೆ ಕೆಲವೊಂದು ಕೋರ್ಟ್ ಸ್ಟೇ ಇರುವುದರಿಂದ ಇಲ್ಲಿ ಏನೇ ಕೆಲಸ ಮಾಡಬೇಕಾದ್ರೂ ಕೂಡ ಕೋರ್ಟಿನ ಒಂದು ಪರ್ಮಿಷನ್, ಅದ್ರ ಜೊತೆಯಲ್ಲಿ ಈ ಭಾಗದ ಏನು ದುಕಾನ್ದಾರ್ ಇದ್ದಾರೆ, ಇಲ್ಲದೆ ಇದ್ದವರಿದ್ದಾರೆ, ಅಥವಾ ಅವರು ನಿರಾಶ್ರಿತರಾಗಿದ್ದಾರೆ, ಅವ್ರದ್ದೆಲ್ಲರದು ಪರವಾನಗಿ ಬೇಕಾದಂಥದ್ದು ಸಂದರ್ಭ. ಈ ಸಂದರ್ಭದಲ್ಲಿ ಏನು ಕೇಳಿದ್ರೆ, ಈ ಸಂದರ್ಭ ಏನು ಕೇಳಿದ್ರೆ ಏಕಾಏಕಿ ಬಂದು ಬೆಳಿಗ್ಗೆ ನಿನ್ನೆ ರಾತ್ರಿಗೆ ನಿರ್ಣಯ ಆಗ್ತದೆ. ಇವತ್ತು ಬೆಳಿಗ್ಗೆ ಬಂದ್ಕೊಂಡು ಇದು ಈ ಮಣ್ಣೆತ್ತುವಂತ ಕೆಲಸ ನಡೀತಾ ಇದಲ್ಲ, ಇದು ದುಃಖಕರವಾದದ್ದು. ಯಾಕೆ ಕೇಳಿದ್ರೆ ಇದ್ದಂತ ಎಲ್ಲ ಸದಸ್ಯರನ್ನ ಒಟ್ಟುಗೂಡಿಸಿ ಅವರ ನಿರ್ಣಯವನ್ನ ತಗೊಂಡು ಕಾರವಾರದ ಸಮಗ್ರ ಅಭಿವೃದ್ಧಿಯನ್ನು ಮಾಡಬೇಕಾದದ್ದು ನಮ್ಮೆಲ್ಲ ಸಾರ್ವಜನಿಕರು ಹಾಗೂ ಸದಸ್ಯರ ಕರ್ತವ್ಯ. ಅದನ್ನ ಬಿಟ್ಟು ಅವರನ್ನ ಬಾಜು ಮಾಡಿ ತಮಗೆ ಮನಸ್ಸಿಗೆ ಬಂದಂತೆ ನಿರ್ಣಯ ಮಾಡುದು ಇದು ನಾವು ಖಂಡಿಸ್ತೇವೆ. ಮತ್ತನ್ನ ಇದನ್ನು ಮಾಡ್ಲಿಕ್ಕೆ ಬಿಡುವುದಿಲ್ಲ ಹೇಳೋದನ್ನ. ಇದು ಏನಿದ್ರು ಕೂಡ ಮೊದಲೇ ಸಭೆ ಆಗ್ಲಿ, ಸಭೆ ನಂತರ ಈ ಒಂದು ನಿರ್ಣಯ ಆಗ್ಲಿ ಹೇಳೋದನ್ನ ಈ ಸಂದರ್ಭದಲ್ಲಿ.
Canara Plus News, Karwar.